Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಕಷ್ಟು ಜನ ಈಗ ನವರಾತ್ರಿಗಳಲ್ಲಿ ಅವರದೇ ಆದಂಥ ಒಂದು ಪನ್ ಪದ್ಧತಿಗಳಲ್ಲಿ ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ನೋಡಿ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ಯಾವುದೇ ರೀತಿಯಾದಂಥ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ ಅಥವಾ ಎಲ್ರಿಗೂ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅಂತಹವರು ಕೂಡ ತಪ್ಪದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಯಾಕಂದರೆ ನಾವು ಯಾವುದೇ ಪೂಜೆ ವ್ರತಗಳನ್ನು ಮಾಡ್ಕೊಳ್ಬೇಕಾದ್ರೂ ಕೂಡ ಅದರ ಜೊತೆ ಈ ರೀತಿಯಾದಂಥ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ಮಾನವ ಜೀವನದಲ್ಲಿ ಬರುವಂಥ ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸೋದಕ್ಕೆ ಸಹಾಯಕ್ಕೆ ಬರುತ್ತೆ. ತುಂಬ ಜನ ನಮಗೆ ಯಾಕೆ ಈ ರೀತಿ ರಿಪೀಟೆಡ್ ಆಗಿ ಸಮಸ್ಯೆಗಳು ಅನ್ನೋದು ಬರುತ್ತೆ, ಒಳ್ಳೆ ದಿನಗಳು ಅನ್ನೋದು ನಮಗೆ ಬರ್ತಾ ಇಲ್ಲ, ತುಂಬ ವರ್ಷಗಳಿಂದ ನಾವು ನಿಂತ ಜಾಗದಲ್ಲೇ ಇದ್ದೀವಿ, ಇರೋ ಥರನೇ ಇದ್ದೀವಿ, ನಮ್ಮ ಲೈಫಲ್ಲಿ ಬದಲಾವಣೆ ಆಗ್ತಾ ಇಲ್ಲ ಅಂತಂದ್ಬಿಟ್ಟು. ನೋಡಿ, ಮೊದಲು ನಾವು ಬದಲಾವಣೆ ಆಗಬೇಕು, ನಮ್ಮ ಆಲೋಚನೆಗಳು ಬದಲಾವಣೆ ಆಗಬೇಕು. ಆಗ ಮಾತ್ರ ನಾವು ಏನೇ ಮಾಡಿದ್ರೂ ಕೂಡ ಅದು ಸಹಾಯಕ್ಕೆ ಬರುತ್ತೆ. ಮನುಷ್ಯ ಬದಲಾಗಬೇಕು ಅಂದರೆ ಯಾರೋ ಬಂದು ಬದಲಾವಣೆ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ನಮಗೆ ನಾವೇ ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕು, ನಮ್ಮ ಆಲೋಚನೆಗಳನ್ನು ಚೇಂಜ್ ಮಾಡ್ಕೊಳ್ಬೇಕು. ಆಗ ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದ್ದೀವಿ ನೋಡಿ, ಅದನ್ನು ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಜೀವನ ತುಂಬ ಚೆನ್ನಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಆದರೆ ನಾವು ಒಂದಕ್ಕೆ ಸ್ಟಿಕ್ಕಾನ ಆಗಿಬಿಟ್ಟಿರ್ತೀವಿ, ಆಗ ಕಷ್ಟ ಜಾಸ್ತಿ ಸ್ನೇಹಿತರೆ. ನಾವು ಆಗ ನಾವು ನಂಬಿದಂಥ ದೇವರು ಕೈ ಬಿಟ್ಬಿಟ್ರು, ನಾವು ಎಲ್ಲರನ್ನೂ ನಂಬಿದ್ವಿ, ಅವರೆಲ್ಲ ಕೈ ಬಿಟ್ಬಿಟ್ರು ಅಂತ ನಾವು ಎಲ್ಲರ ಮೇಲೆ ಕೂಡ ಬ್ಲೇಮ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಆ ಥರ ಮಾಡ್ಕೊಳ್ದೆ ನಮ್ಮ ಯೋಚನೆಗಳು ದೃಢವಾಗಿರಬೇಕು. ನಾವು ಮಾಡುವಂಥ ಕೆಲಸಗಳು ಅದರ ಒಂದು ರೀತಿ ಯಾವ ರೀತಿ ಇರುತ್ತೆ ಅಂದರೆ ಸಂಕಲ್ಪದ ಮುಖಾಂತರ ಮಾಡಿಕೊಂಡು ಮಾಡ್ಕೊಳ್ಬೇಕು. ಅಂದರೆ ದೃಢ ಸಂಕಲ್ಪ ಮಾಡಿಕೊಂಡ್ರೆ ಮಾತ್ರ ಈ ಕೆಲಸಗಳನ್ನು ನಾವು ಆರಾಮಾಗಿ ಮಾಡಬಹುದು. ತುಂಬ ಕಷ್ಟ ಅಂತ ಹೇಳುವಂಥದ್ದು ಕೂಡ ಈಸಿಯಾಗೇ ಬರುತ್ತೆ. ಅದು ಎಲ್ಲವೂ ಯಾವ ಸಮಯದಲ್ಲಿ ಬರುತ್ತೆ ಅಂದರೆ, ನಮ್ಮ ಮನೆಗಳಲ್ಲಿ ತುಂಬ ಚೆನ್ನಾಗಿ ವಾತಾವರಣ ಇದ್ದಾಗ ನಮ್ಮ ಮನೆಗೆ ಬಂದಮೇಲೆ ಒಂಥರ ಕೂಲಾಗಿದೆ, ತುಂಬ ಪೀಸಾಗಿದೆ, ನಮಗೆ ಮನಸ್ಸು ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ ನಮಗೆ. ಆದರೆ ಕೆಲವೊಬ್ರಿಗೆ ಮನೆಗಳಿಗೆ ಹೋಗಿದ ತಕ್ಷಣ ಏನಕ್ಕಪ್ಪ ಈ ಮನೆಗೆ ಬಂದ್ವಿ, ಏನೋ ತಳ್ಳುತ್ತಾ ಇದೆ ಹೋಗು ಅಂತಂದ್ಬಿಟ್ಟು ಯಾವಾಗಲೂ ಹೊರ್ಗಡೆನೇ ಇರಬೇಕು ಅನ್ನೋ ಥರ. ಅದು ಎಲ್ಲದಕ್ಕೂ ಕೂಡ ಹೌದು, ಆ ನೆಗೆಟಿವ್ ಅನ್ನೋದು ಸ್ನೇಹಿತರೆ, ಮನುಷ್ಯನ ಕಣ್ಣು ದೃಷ್ಟಿಗಳು, ಮನುಷ್ಯನ ಆಲೋಚನೆಗಳು ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅಂದರೆ ನಿಜವಾಗ್ಲೂ ಎಷ್ಟೋ ಚೆನ್ನಾಗಿರುವಂಥವರು ಕೂಡ ಕೆಳಗಡೆ ಬಿದ್ದೋಗ್ತಾರೆ. ಮನಸ್ಸಿಗೆ ತುಂಬಾ ಆಘಾತ ಆಗ್ಬಿಡುತ್ತೆ, ನಾವು ಇಷ್ಟೆಲ್ಲ ಚೆನ್ನಾಗಿದ್ವಿ ಯಾಕೆ ಹಿಂಗಾಗೋಯ್ತು ಅಂತಂದ್ಬಿಟ್ಟು. ಹೌದು, ಅದನ್ನೆಲ್ಲವೂ ಕೂಡ ಹೋಗ್ಲಾಡ್ಸೋದಕ್ಕೆ ಮನೆಯಲ್ಲಿರುವಂಥ ಆ ನೆಗೆಟಿವನ್ನು, ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ನೀವು ಈ ನವರಾತ್ರಿಗಳು ಮುಗಿಯುವಷ್ಟರಲ್ಲಿ ಒಂದು ದಿನನಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಇದರಲ್ಲಿ ತಿಳಿಸ್ತೀನಿ. ನಾವು ಕಲ್ಲುಪ್ಪು ಅನ್ನೋದು ನಿಜವಾಗ್ಲೂ ಸ್ನೇಹಿತರೆ, ಇದನ್ನು ಯಾರು ಈ ರೀತಿ ಕಲ್ಲುಪ್ಪಿನ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಅದರ ಪೂರ್ತಿಯಾದಂಥ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿರುತ್ತೆ. ನಿಜವಾಗ್ಲೂ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಏಕೆಂದರೆ ಉಪ್ಪಿನ ಪರಿಹಾರಗಳನ್ನು ಎಷ್ಟೋ ಜನ ಮಾಡ್ಕೊಂಡಿದ್ದಾರೆ, ಒಳ್ಳೆಯದನ್ನು ಕಂಡುಕೊಂಡಿದ್ದಾರೆ. ಅದರಲ್ಲೂ ಕೂಡ ನಾನು ಮಾಡಿ ಕೂಡ ತುಂಬ ಒಳ್ಳೆಯದಾಗಿರೋದ್ರಿಂದ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ. ಮಾಡ್ಕೊಳ್ಳಿ, ಎಲ್ರಿಗೂ ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ಕಲ್ಲುಪ್ಪನ್ನು ನೀವು ಸ್ವಲ್ಪ ತಗೊಳ್ಬೇಕಾಗುತ್ತೆ. ಇದಕ್ಕೆ ನಮಗೆ ಒಂದು ಹಳದಿ ಬಟ್ಟೆ ಬೇಕು, ಹಾಗೆ ಗಾಜಿನ ಲೋಟ ಬೇಕಾಗುತ್ತೆ. ಗಾಜಿನ ಲೋಟದ ಒಳಗಡೆ ಸ್ವಲ್ಪ ಹಳದಿ ಬಟ್ಟೆಯನ್ನು ಇಡಬೇಕು. ಅದ್ರ ಒಳಗಡೆ ಕಲ್ಲುಪ್ಪನ್ನು ಹಾಕಬೇಕಾದ್ರೆ ತ್ರೀ ಟೈಮ್ಸ್ ಹಾಕಬೇಕು, ಅಂದರೆ ಮೂರು ಸಾರಿ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಒಂದು ಪುಟ್ಟದಾಗಿ ಗಂಟನ್ನು ಕಟ್ಟೋದ್ರಿಂದ ನಾವು ಒಂದು ಇಷ್ಟಿಷ್ಟು ಕಲ್ಲುಪ್ಪನ್ನು ಕೈಯಲ್ಲಿ ತಗೊಂಡ್ಬಿಟ್ಟಿದೆ ಹೇಳ್ಕೊಳ್ಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ಈ ರೀತಿ ಇದೆ ಅಂತಂದ್ಬಿಟ್ಟು. ನಿಮ್ಮ ಮನಸ್ಸಲ್ಲೇ ನಿಮಗೆ ಏನು ದುಃಖ ದುಗುಡ ಇರುತ್ತೆ ನೋಡಿ, ಅದು ನಿಮ್ಗೆ ಗೊತ್ತಿರುತ್ತೆ. ಯಾಕಂದರೆ ಎಷ್ಟೋ ಜನ ನಮ್ಮನ್ನು ನೋಡಿರಬಹುದು, ಎಷ್ಟೋ ಜನ ನಮ್ಮನ್ನು ನಿರ್ಧಾರ ಕೂಡ ಮಾಡೋಕ್ಕೆ ಬರಬಹುದು. ಆದರೆ ನಮಗೇನು ನೋವಿದೆ, ನಮ್ಮ ಮನಸ್ಸಲ್ಲಿ ನಮ್ಮ ಮನೆಯಲ್ಲಿ ಏನೆಲ್ಲ ಕಷ್ಟಗಳಿದೆ ಅನ್ನೋದು ನಮಗೆ ಮಾತ್ರನೇ ಗೊತ್ತಿರುತ್ತೆ. ಆ ಕಷ್ಟಗಳೆಲ್ಲ ಹೋಗಬೇಕು ಅಂತಂದ್ಬಿಟ್ಟು ಮನಸ್ಸಿನಿಂದ ಕೇಳಿಕೊಂಡು ನೀವು ಆ ಉಪ್ಪನ್ನು ಮೂರು ಸಾರಿ ಅದರ ಒಳಗಡೆ ಹಾಕಿ, ಅಂದರೆ ಗಾಜಿನ ಲೋಟ ತಗೊಳ್ತೀರಾ, ಅದ್ರ ಒಳಗಡೆ ಹಳದಿ ಬಟ್ಟೆಯನ್ನು ಹಾಕ್ತೀರಾ, ಅದ್ರ ಒಳಗಡೆ ಕಲ್ಲುಪ್ಪನ್ನು ಹಾಕಬೇಕು. ಉಪ್ಪು ಮೇಲೆ ಲ ಲವಂಗಗಳು ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಬೇಕು ಎರಡು, ಅದನ್ನು ನೀವಿಡಬೇಕು. ಲವಂಗಗಳು ಯಾವಾಗಲೂ ಅಷ್ಟೇ ಆಕರ್ಷಿಸುತ್ತೆ ಸ್ನೇಹಿತರೆ. ನಮಗೆ ಯಾವುದೋ ಸಂಬಂಧಗಳು ಚೆನ್ನಾಗಿಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಅದು ಹೊಂದಾಣಿಕೆಯ ಭಾವ ಮೂಡಿಸುತ್ತೆ. ಅಂದರೆ ಯಾರೇ ಒಂದು ಶತ್ರುಗಳಾಗಿದ್ದರೂ ಕೂಡ ಅವ್ರು ನಮಗೆ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ಆ ಒಂದು ಸಂಬಂಧ ಚೆನ್ನಾಗಿರೋ ಥರ ಮಾಡುತ್ತೆ.
ದುಡ್ಡನ್ನು ನಮ್ಮ ಕಡೆ ಎಳೆದುಕೊಂಡು ಬರುವಂತೆ ಇದು ಕೆಲಸ ಮಾಡುತ್ತೆ. ಲವಂಗಗಳ ಪ್ರಭಾವ ಅಷ್ಟಿದೆ. ಅದಕ್ಕೆ ಯಾವಾಗಲೂ ನಮಗೆ ದುಡ್ಡು ಸ್ಟ್ರಕ್ ಆಗಿದೆ, ಹಣ ಬರ್ತಾ ಇಲ್ಲ ಅಂತಂದ್ಬಿಟ್ಟು ನಾವು ಬಯಸ್ತಾ ಇರ್ತೀವಿ ನೋಡಿ, ಬರಬೇಕಪ್ಪ ಚೆನ್ನಾಗಿ, ದನದ ರೇಖೆಗಳು ತೆರೆದುಕೊಳ್ಬೇಕು, ದನದ್ವಾರಗಳು ಓಪನ್ ಆಗಬೇಕು ಅಂತಂದ್ಬಿಟ್ಟು ಅದು ರಿಲೀಸ್ ಆಗುತ್ತೆ ಸ್ನೇಹಿತರೆ. ಇನ್ನು ನೀವು ಒಂದು ರೂಪಾಯಿ ಕಾಯಿನು ಕೂಡ ಇಡಬೇಕಾಗುತ್ತೆ. ಉಪ್ಪು ಮೇಲೆ ಒಂದು ರೂಪಾಯಿ ಕಾಯಿನ್ ಇಟ್ಟು ಲವಂಗಗಳನ್ನು ಇಡಿ. ಒಂದು ರೂಪಾಯಿ ಕಾಯಿನ್ ನಮಗಿರುವ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಓಡಿಸುತ್ತೆ. ಯಾಕಂದರೆ ಮನುಷ್ಯನಿಗೆ ದುಡ್ಡು ಕಾಸು ಸಮಸ್ಯೆ ಅಂದರೆ ಈಗ ಹೆಲ್ತ್ ಇಶ್ಯೂಸ್ ಆಯಿತು ಅಂದರೆ ದುಡ್ಡು ಕಟ್ಟಬೇಕು, ಮಕ್ಕಳ ಫೀಸ್ ಆದರೆ ದುಡ್ಡು ಕಟ್ಟಬೇಕು, ಮನೆ ಬಾಡಿಗೆ ಇರಬಹುದು, ನಾವು ಒಂದು ಗ್ರಾಸರೀಸ್ ತರಬೇಕು, ಮಕ್ಕಳಿಗೆ ಬಟ್ಟೆ ಬರೆ ತಗೊಳ್ಬೇಕು, ಚೀಟಿಗಳು ಹಾಕಿದ್ದೀವಿ ಕಟ್ಟಬೇಕು, ವೆಹಿಕಲ್ಸ್ ಲೋನ್ ಕಟ್ಟಬೇಕು, ಬ್ಯಾಂಕ್ ಲೋನ್ ಕಟ್ಟಬೇಕು, ಮನೆ ಲೋನ್ ಕಟ್ಟಬೇಕು, ಈ ಥರ ಹತ್ತು ಹಲವು ಕೂಡಿರುತ್ತೆ. ಅದನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಇಷ್ಟನ್ನು ನೀವು ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಆ ಗಾಜಿನ ಲೋಟದಲ್ಲೇ ಇಡಬೇಕು. ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಇಡಿ. ಇಟ್ಬಿಟ್ಟು ದೇವರನ್ನು ಕೇಳ್ಕೊಳ್ಬೇಕು. ಅಂದರೆ ಲಕ್ಷ್ಮೀ ದೇವಿಯನ್ನು, ದುರ್ಗಾದೇವಿಯನ್ನು ನೀವು ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ನಿಮಗೆ ಯಾವುದೆಲ್ಲ ಸಮಸ್ಯೆಗಳಿರುತ್ತೋ ಅದನ್ನು ಹೇಳ್ಕೊಂಡು ಈ ರೀತಿ ಮಾಡಬೇಕು ಸ್ನೇಹಿತರೆ. ಇದನ್ನು ನೀವು ಹೇಳಿದೆ ನಾನು ದಸರಾ ಮುಗಿಯುವಷ್ಟರಲ್ಲಿ ಒಂದು ದಿನನಾದರೂ ಮಾಡ್ಕೊಳ್ಳಿ, ಯಾವ ದಿನನಾದರೂ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ತದನಂತರ ಅದನ್ನು ನೀವು ಮಾರನೆಯ ದಿನ ಯಾವತ್ತು ಮಾಡಿರ್ತೀರೋ ಅದರ ಮಾರನೇ ದಿನ ತಗೊಂಡೋಗಿ ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಸೀದಾ ಆ ಗಂಟನ್ನು ತಗೊಂಡೋಗ್ಬಿಡಿ. ತಗೊಂಡೋಗಿದೆ ಹರಿಯುವ ನೀರಲ್ಲಿ ಬಿಟ್ಬಿಟ್ಟು ಬಂದಾಗ ನಮ್ಮ ಕಷ್ಟಗಳು ಕೂಡ ಹಾಗೆ ಹರಿದು ನೀರಲ್ಲಿ ಬೆರೆತೋಗ್ಬಿಡಲಿ ಅಂತ ಕೇಳ್ಕೊಳ್ಳಿ. ಒಳ್ಳೆ ದಿನಗಳು ಬರಬೇಕು, ಒಳ್ಳೆ ಸಮಯ ಅನ್ನೋದು ನಮಗೂ ಬರಬೇಕು, ಅದರಿಂದ ನಾವು ನಮ್ಮ ಸಂಸಾರ ಅನ್ನೋದು ಚೆನ್ನಾಗಿರಬೇಕು ಅಂತ ಕೇಳ್ಕೊಂಡು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.